ಆ ಊರಿನಲ್ಲಿ ರಾಮು, ರಾಕೆ, ರಮೇಶ್, ರಾಜು ಅವರು ಒಳ್ಳೆಯ ಗೆಳೆಯರಾಗಿದ್ದರು. ಆ ಗೆಳೆಯರು ದಿನಾ ಶಾಲೆಗೆ ಒಂದಾಗಿ ಹೋಗುತ್ತಿದ್ದರು. ಒಂದು ದಿನ ಹೀಗೆ ಆಡುತ್ತಾ ಹೋಗುವಾಗ ಒಂದು ಜರಿಯಲ್ಲಿದ್ದ ಪರ್ಸ್ ಅನ್ನು ನೋಡಿದರು. ಆಗ ಆಚೆ ಈಚೆ ನೋಡಿ ಆ ಪರ್ಸ್ ನನ್ನು ಎತ್ತಿಕೊಂಡು ಶಾಲೆಗೆ ಹೋದರು.
ಅವನ ಗೆಳೆಯ ಇನ್ನೊಬ್ಬ ರಾಕೇಶ್ ಅವರ ಶಾಲೆಯಲ್ಲಿ ಚಿ ಶಾಲೆ ಚೀಲ ನೋಡಿದರು. ನೋಡಿದಾಗ ಅವನು ಪರ್ಸ್ ನೋಡಿ ಆಗ ರಾಕೇಶ್ ಹೇಳಿದ, ರಮೇಶ್ ಕತ್ತೆ ದುಡ್ಡೆಲ್ಲ ತರುತ್ತೀಯಲ್ಲ. ರಾಮು, ಅದು ರಾತ್ರಿಗೆ ಪಾರ್ಟಿ ಮಾಡೋಕೆ. ಸರ್ ಸರಿಗೆ ಹೇಳುತ್ತೇನೆ ತಡಿ.
ರಾಮು ಸರಿಗೆ ಹೇಳಿದ, ಸರ್ ಮೂರು ಜನರು ಮೂರು ಜನರಿಗೆ ಹೇಳಿದ್ದು. ಸ್ವಲ್ಪ ನಂತರ ರಾಕೇಶ್ ಫೀಸ್ ಕಟ್ಟಲಿಲ್ಲ ಸರ್, ಫೀಸ್ ಒಂದ್ ಸಾವಿರ ಕೊಡದೆ ಬರೆಯವರ ಕಂಪ್ಲೇಂಟ್ ಕಂಪ್ಲೇಂಟ್ ಹೇಳ್ತೀಯ, ಫೀಸ್ ಕಟ್ಟ ದುಡ್ಡು ಕೊಡೋ ಇಲ್ಲಂದರೆ ಶಾಲೆಗೆ ಬಿಡು ನೋಡು ಮೂರು ಜನರಿಗೆ ಕೊಡಿಸಿದ್ದು ಮೂರುವರ ಸರ್ ನಮ್ಮ ಹತ್ತಿರ ಒಂದು ಸಾವಿರವಿದೆ ನಾವು ಕೊಡುತ್ತೇವೆ ಸರ್ ಫೀಸ್ ಕೊಂದಿದ್ದರು. ರಾಕೇಶ್ ಸಾರಿ ಮೂರುವ ಇರಲಿ ಬಿಡು ನೋ ಸಾರಿ ನೋ thanks ಗೆಳೆಯರೆಲ್ಲ ನೋ ನೋ ಸಾರಿ.
ರಸ್ತೆಯಲ್ಲಿ ಸಿಕ್ಕಿದ ಚಿನ್ನದ ಸರ. ಒಂದು ಊರು. ಅಲ್ಲಿ ರಮ್ಯಾ, ರಿಯಾ ಮತ್ತು ರಜನಿ ಶಾಲೆಗೆ ಹೋಗುತ್ತಿರುವಾಗ ರಸ್ತೆಯಲ್ಲಿ ಅವರಿಗೆ ಮೂರು ಚಿನ್ನದ ಸರದ ಚೀಲದಲ್ಲಿ ಸಿಕ್ಕಿತು. ಅವರು ಅದನ್ನು ತೆಗೆದುಕೊಂಡು ಶಾಲೆಗೆ ಹೊರಟರು. ಅಲ್ಲೇ ಇದ್ದ ಶಿಕ್ಷಕರಿಗೆ ವಿಷಯವನ್ನು ಹೇಳಿದರು. ಶಿಕ್ಷಕರು ಮತ್ತೆ ಅದರಲ್ಲಿ ಏನು ಇರುತ್ತದೆ ಎಂದು ಪುನಃ ನೋಡಿದರು. ಶಿಕ್ಷಕರಿಗೆ ಮೂರು ಚಿನ್ನದ ಸರದ ಜೊತೆಗೆ ಒಂದು ಬಿಲ್ ಕಾಣಿಸಿತು.
ಆ ಬಿಲ್ನಲ್ಲಿದ್ದ ವಿಳಾಸವನ್ನು ನೋಡಿ ನಾವು ಶಾಲಾ ಬಿಡುವಿನ ಸಮಯದಲ್ಲಿ ಅವ ಅದರ ವಿಳಾಸವನ್ನು ನೋಡಿ ದಾರಿ ಹಿಡಿದರು. ಆದರೆ ಅವರಿಗೆ ಮನೆ ದಾರಿ ಸರಿಯಾಗಿ ತಿಳಿದಿರಲಿಲ್ಲ. ಅದಕ್ಕೆ ಅವರು ಅಲ್ಲೇ ಪಕ್ಕದಲ್ಲಿದ್ದ ಮನೆಯ ಹತ್ತಿರ ಹೋಗಿ ಈ ವಿಳಾಸ ಮನೆಯ ವಿಳ ದಾರಿ ಎಲ್ಲಿ ಸಿಗುತ್ತದೆ ಎಂದು ಕೇಳಿದರು. ಅಲ್ಲೇ ಹತ್ತಿರದಲ್ಲಿದ್ದ ಶಿವನ ದೇವಸ್ಥಾನದ ಪಕ್ಕದಲ್ಲೇ ಇದೆ ಎಂದು ಹೇಳಿದರು. ಆಗ ಶಿಕ್ಷಕರು ಧನ್ಯವಾದ ಹೇಳಿದರು.
ಆಗ ಅವರು ದೇವಸ್ಥಾನದ ಹತ್ತಿರ ಹೋದರು. ಆ ಮನೆಯ ಹತ್ತಿರ ಹೋಗಿ ಮನೆಯ ಬಾಗಿಲನ್ನು ತಟ್ಟಿದರು. ಮನೆಯ ಮಾಲೀಕ ರಮೇಶನು ಬಾಗಿಲನ್ನು ತೆಗೆದನು. ಶಿಕ್ಷಕರು ಇದು ನಿಮ್ಮದೇ ಸರವೆಂದು ಕೇಳಿದರು. ಆಗ ಮನೆಯ ಮಾಲೀಕ ರಮೇಶ ಹೌದು ಎಂದು ಹೇಳಿದನು. ಇದು ನನ್ನದೇ ಸರ ಎಂದನು. ಶಿಕ್ಷಕರು ಅವನಿಗೆ ಸರವನ್ನು ನೀಡಿದರು. ಆಗ ರಮೇಶ ಚಿನ್ನದ ಸರವನ್ನು ತೆಗೆದುಕೊಂಡನು. ಧನ್ಯವಾದ ಹೇಳಿದನು. ಆಗ ಅವರು ರಮೇಶನ ಮನೆಯಿಂದ ಅವರ ಮನೆಗೆ ಹೊರಟಿದ್ದರು. ಈ ಕಥೆಯ ನೀತಿ: ಒಗ್ಗಟ್ಟಿನಲ್ಲಿ ಬಲವಿದೆ.
ಜೀವನದ ಶೈಲಿ. ಒಂದು ದೊಡ್ಡ ಊರು. ಆ ಊರಿನ ಹೆಸರು ಶಿರಸಿ. ಆ ಊರಿನಲ್ಲಿ ತುಂಬಾ ಮನೆಗಳು ಇದ್ದವು. ಆ ಮನೆಗಳಲ್ಲಿ ಒಂದು ಮನೆಯಲ್ಲಿ ಒಂದು ಹುಡುಗಿ ವಾಸವಾಗಿದ್ದಳು. ಒಂದು ಬೇಸರದ ಸಂಗತಿ ಏನೆಂದರೆ ಅವಳಿಗೆ ತಂದೆ ತಾಯಿ ಇರಲಿಲ್ಲ. ಅವಳ ಮನೆಯವರು ಅವಳಿಗೆ ತಂದೆ ತಾಯಿ ಇಲ್ಲವೆಂದು ಅವಳಿಗೆ ಕಷ್ಟ ಕೊಡುತ್ತಿದ್ದರು. ಆ ಹುಡುಗಿಯ ಹೆಸರು ಲಕ್ಷ್ಮಿ. ಅವಳಿಗೆ ಓದಿನಲ್ಲಿ ತುಂಬಾ ಆಸಕ್ತಿ ಇದ್ದಿತ್ತು. ಆದರೆ ಆದರೆ ಅವಳಿಗೆ ಮನೆ ಕೆಲಸವೆಲ್ಲ ಮಾಡಿ ಅವಳಿಗೆ ಓದಲು ಸಮಯದ ಅಭಾವವಿದ್ದ ಕಾರಣಕ್ಕಾಗಿ ಅವಳಿಗೆ ಓದಲು ಕಷ್ಟವಾಗುತ್ತಿತ್ತು. ಅವಳಿಗೆ ಒಂದು ಗೆಳತಿ ಇದ್ದಳು. ಅವಳ ಹೆಸರು ಗಂಗಾ. ಅವರಿಬ್ಬರು ಪ್ರಾಣ ಸ್ನೇಹಿತರಾಗಿದ್ದರು. ಅವರಿಬ್ಬರು ಪ್ರತಿದಿನ ಶಾಲೆಗೆ ಜೊತೆಯಾಗಿ ಹೋಗುತ್ತಿದ್ದರು. ಆದರೆ ಲಕ್ಷ್ಮಿಗೆ ಮನೆಯ ಕೆಲಸವೆಲ್ಲ ಮಾಡಿ ಓದಿನಲ್ಲಿ ಆಸಕ್ತಿ ನೀಡಲು ಕಷ್ಟವಾಗುತ್ತಿತ್ತು. ಅವಳ ಚಿಕ್ಕಪ್ಪ ಮತ್ತು ಚಿಕ್ಕಮ್ಮ ತನ್ನ ಮಗಳಿಗೆ ಯಾವುದೇ ಕೆಲಸದ ಒತ್ತಡವನ್ನು ನೀಡುತ್ತಿರಲಿಲ್ಲ ಮತ್ತು ಅವರು ತಾನು ತಾನು ತಿಂದ ಅನ್ನವನ್ನು ಅವಳಿಗೆ ಕೊಡುತ್ತಿದ್ದರು.
ಒಂದು ದಿನ ಅವಳ ಗೆಳತಿ ಗಂಗಾ ಅವಳನ್ನು ಬಿಟ್ಟು ಬೇರೆಯವರ ಜೊತೆಗೆ ಶಾಲೆಗೆ ಹೋದಳು. ಏಕೆಂದರೆ ಅವಳ ಮನಸ್ಸಿನಲ್ಲಿ ತನ್ನ ಗೆಳತಿ ಚೆನ್ನಾಗಿ ಓದುತ್ತಿರಲಿಲ್ಲ, ನಾನು ಅವಳ ಜೊತೆಗೆ ಇದ್ದರೆ ನ ತಾನು ಓದಿನಲ್ಲಿ ಹಿಂದುಳಿಯಬಹುದು. ಆಗ ಲಕ್ಷ್ಮಿಗೆ ತನ್ನ ಮನಸ್ಸಿನಲ್ಲಿ ನಾನು ಮನೆಯ ಕೆಲಸವನ್ನು ಮಾಡುವುದರ ಜೊತೆಗೆ ಓದಬೇಕು ಎಂದು ತನ್ನ ಮನಸ್ಸಿನಲ್ಲಿ ಛಲ ತಂದುಕೊಂಡಳು. ಅವ ಅವಳು ದಿನ ದಿನ ಬೆಳಿಗ್ಗೆ ಏಳುವ ಸಮಯಕ್ಕಿಂತಲೂ ಬೇಗ ಎದ್ದು ಓದಿ ಮನೆಯ ಕೆಲಸ ಮಾಡಿ ತನ್ನ ಓದನ್ನು ಮುಂದು ಮುಂದುವರೆಸಿ ತರಗತಿಗೆ ಪ್ರಥಮ ಸ್ಥಾನ ಪಡೆದಳು.
ಅದನ್ನು ಕೇಳಿದ ಅವಳ ಚಿಕ್ಕಮ್ಮ ಚಿಕ್ಕಪ್ಪ ಹೊಟ್ಟೆಕಿಚ್ಚು ಉಂಟಾಯಿತು. ಅದಕ್ಕೆ ಲಕ್ಷ್ಮಿ ಲಕ್ಷ್ಮಿಗೆ ಮತ್ತೆ ತುಂಬ ಕೆಲಸ ಕೊಟ್ಟಿದ್ದರು. ಆದರೂ ಅವಳು ಕೆಲಸ ಮಾಡುತ್ತಲೇ ಓದಿ ಓದಿನಲ್ಲಿ ಅಭಿವೃದ್ಧಿಗೊಂಡಳು. ಅದನ್ನು ನೋಡಿದ ಅವಳ ಗೆಳತಿ ಜೊ ಅವಳ ಗೆಳತಿ ಅವಳ ಜೊತೆಗೆ ಪುನಃ ಸ್ನೇ ಗೆಳೆತನ ಬೆಳೆಸಿಕೊಂಡಳು. ಇದರ ಕ ಇದರ ಕಥೆಯ ನೀತಿ ಏನೆಂದರೆ, ನಾವು ಯಾವುದೇ ಕೆಲಸ ಮಾಡುವಾಗ ನಮ್ಮ ಸಂಪೂರ್ಣ ಧ್ಯಾನ ಧ್ಯಾಸ ಆ ಕೆಲಸ ಮೇಲೆ ಇರಬೇಕು. ನಾವು ಯಾವುದೇ ಆಕರ್ಷಣೆಗೆ ಒಳಗಾಗಬಾರದು. ಮತ್ತೊಂದು ವಿಷಯ ಏನೆಂದರೆ, ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ಕಷ್ಟ ನೀಡಬಾರದು.
ಒಂದು ದಿನ ರಾಮು ಮತ್ತು ಅವನ ಗೆಳೆಯನಾದ ಸೋಮು ಶಾಲೆಯಿಂದ ಬರುತ್ತಿದ್ದರು. ಒಂದು ಶಾಲೆಯ ವಾಹನ ಚಾಲಕ ರಾಮು ಮತ್ತು ಸೋಮುವಿಗೆ ನೀರನ್ನು ಚಕ್ರದಿಂದ ಮೈಮೇಲೆ ಹಾರಿಸಿದನು. ಆವಾಗ ರಾಮು ಮತ್ತು ಸೋಮುವಿಗೆ ತುಂಬ ಇಷ್ಟವಾ ಸಿಟ್ಟು ಬಂದಿತು. ಅವರ ತಂದೆ ತಾಯಿ ಬೈದರು. ರಾಮು ಮತ್ತು ಸೋಮು ಹೇಳಿದ ಕಾರಣವನ್ನು ಒಪ್ಪಿಕೊಳ್ಳಲಿಲ್ಲ. ಮರುದಿನ ರಾಮು ಮತ್ತು ಸೋಮು ಮ.
ಮರುದಿನ ಶಾಲೆ ಬಿಟ್ಟು ಬಿಟ್ಟು ಬರುತ್ತಿರುವಾಗ ಅದೇ ವಾಹನ ಚಾಲ ವಾಹನ ಪಲ್ಟಿಯಾಗಿ ಬಿದ್ದಿತು. ವಾಹನ ಚಾಲಕ ಇಳಿದನು. ಮಕ್ಕ ಮಕ್ಕಳು ಇಳಿಯಲು ಬಾಗಿಲು ಹಳ್ಳದಲ್ಲಿ ಸಿಕ್ಕಿಕೊಂಡಿತ್ತು. ಅದನ್ನು ನೋಡಿದ ರಾಮು ಮತ್ತು ಸೋಮು ಚೀಲವನ್ನು ಒಂದು ಜಾಗದಲ್ಲಿ ಇಟ್ಟು ಓಡಿ ಬಂದರು. ರಾಮು ಮತ್ತು ಸೋಮು ವಾಹನ ಚಾಲಕನ ಬಳಿ ಒಂದು ಬಂದು ನಾವು ನಿಮಗೆ ಸಹಾಯ ಮಾಡಬಹುದೇ ಎಂದು ಹೇಳಿದರು.
ವಾಹನ ಚಾಲಕ ಒಪ್ಪಿಕೊಂಡರು. ಅವರು ಒಂದು ಒಂದು ದೊಡ್ಡ ಮತ್ತು ದಪ್ಪದ ಕೋಲನ್ನು ತೆಗೆದುಕೊಂಡು ವಾಹನದ ಹಿಂದಿನ ಗ್ಲಾಸ್ ಅನ್ನು ಒಡೆದರು. ಅದು ತುಂಬಾ ಎತ್ತರವಾಗಿತ್ತು. ಸೋಮು ಬಗ್ಗಿದನು. ರಾಮು ಅವನ ಮೈಮೇಲೆ ಹತ್ತಿ ಒಳಗೆ ಹೋಗಿ ಮಕ್ಕಳನ್ನು ನಿಧಾನವಾಗಿ ಇಳಿಸಿದನು. ಕೆಳಗೆ ಇರುವ ವಾಹನ ಚಾಲಕ ಮತ್ತು ಸೋಮು ಅವರನ್ನು ಇಳಿಸುತ್ತಿದ್ದರು. ಆವಾಗ ಆಂಬುಲೆನ್ಸ್ಗೆ ಕರೆ ಮಾಡಿ ಮಕ್ಕಳನ್ನು ಆಸ್ಪತ್ರೆಗೆ ದಾಖಲಿಸಿದರು. ವಾಹನ ಬಾಲ್ ವಾಹನ ವಾಹನ ಚಾಲಕನಿಗೆ ಅವನ ತಪ್ಪಿನ ಅರಿವಾಗಿ ರಾಮು ಮತ್ತು ಸೋವೆ ಸೋಮುವಿನ ಬಳಿ ಕ್ಷಮೆಯನ್ನು ಕೇಳಿದರು. ಇದನ್ನು ಕೊನೆಯಲ್ಲಿ ಇದನ್ನು ಕೊನೆಯಲ್ಲಿ ನೋಡಿದ ಮುಖ್ಯೋಪಾಧ್ಯಾಯರು ಅವರನ್ನು ಹೊಗಳಿ ಮರುದಿನ ಶಾಲೆಯಲ್ಲಿ ಬಹುಮಾನ ನೀಡಿದರು. ನೀತಿ: ಒಬ್ಬರಿಗೆ ಕೆಟ್ಟದ್ದನ್ನು ಮಾಡುವ ಬದಲು ಒಳ್ಳೆಯದನ್ನು ಮಾಡಬೇಕು.
ಶಾಲಾ ಬಾಲ್ಯದ ಒಂದು ಕಥೆ.
ಸೌಂಡ್.
ಒಂಬತ್ತನೇ ತರಗತಿ. ಅಲ್ಲಿಯ ವಿದ್ಯಾರ್ಥಿನಿ ಮಾನಸ. ಇವಳಿಗೆ ಅತಿ ಇಷ್ಟವಾದ ವಸ್ತುವೆಂದರೆ ಮೊಬೈಲ್ ಅಥವಾ ಜಂಗಮವಾಣಿ. ಪ್ರತಿದಿನ ತಡವಾಗಿ ಏಳುತ್ತಿದ್ದಳು. ಎದ್ದ ಕೂಡಲೇ ಮೊಬೈಲ್ ನೋಡುತ್ತಿದ್ದಳು. ಮೊಬೈಲ್ನಲ್ಲಿ ರೀಲ್ಸ್, ಮ್ಯಾಗಿ ಮತ್ತು ಇತರೆ ಬೇಡವಾದದ್ದನ್ನು ನೋಡುತ್ತಿದ್ದಳು. ಮ್ಯಾಗಿ ಎಂದರೆ ಇವಳಿಗೆ ಪಂಚಪ್ರಾಣ. ದಿನಾ ತಿನ್ನುತ್ತಿದ್ದಳು. ಆದರೂ ಕಲಿಯುವಿಕೆಯಲ್ಲಿ ತುಂಬ ಮುಂದಿದ್ದಳು. ದಿನ ಕಳೆದಂತೆ ಅವಳಿಗೆ ತುಂಬ ಹೊಟ್ಟೆ ನೋವು ಉಂಟಾಯಿತು. ಆಸ್ಪತ್ರೆಗೆ ಹೋದಾಗ ಇವಳಿಗೆ ಇನ್ಫೆಕ್ಷನ್ ಆಗಿದೆ ಎಂದು ತಿಳಿಯಿತು.
ರೆಡಿ.
ಇದರಿಂದಾಗಿ ಅವಳಿಗೆ ಭಯ ಉಂಟಾಗುತ್ತದೆ. ಜೊತೆಗೆ ಇದರಿಂದಾಗಿ ಅವಳಿಗೆ ಭಯ ಉಂಟಾಗುತ್ತದೆ.
ಸೌಂಡ್.
ಜೊತೆಗೆ ಕಲಿಕೆಯಲ್ಲಿ ಹಿಂದುಳಿದಳು. ಅವಳಿಗೆ ಯಾವ ಆಸಕ್ತಿಯೂ ಇರಲಿಲ್ಲ. ಅವಳಿಗೆ ಒಂದು ಆತ್ಮೀಯ ಗೆಳತಿ ಇದ್ದಳು. ಅವಳೇ ಪ್ರಾರ್ಥನಾ. ಅವಳಿಗೆ ಸ್ನೇಹದ ಜೊತೆಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡುತ್ತಿದ್ದಳು. ಸಮಯಕ್ಕೆ ಸಮಯ ಕಳೆದಂತೆ ಸರಿಯಾಗಿ ಓದಿ ಒಳ್ಳೆಯ ಆದರ್ಶ ವಿದ್ಯಾರ್ಥಿನಿ ಆದಳು. ನೀತಿ ಏನೆಂದರೆ ಉತ್ತಮ ಗೆಳೆಯ ಗೆಳತಿಯಿಂದ ಏನ ಎಂತಹವರನ್ನು ಕೂಡ ಬದಲಾಯಿಸಬಹುದು..